ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಅಕ್ರಮ ಸಾರಾಯಿ ಮಾರಾಟದ ವಿರುದ್ಧ ಆಕ್ರೋಶಗೊಂಡ ಮಹಿಳೆಯರು. ಹುಕ್ಕೇರಿ ತಾಲೂಕಿನ ಹೆಬ್ಬಾಳ ಗ್ರಾಮದ ಮಹಿಳೆಯರು ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಮಹಿಳೆಯರ ಪ್ರತಿಭಟನೆ. ಹೆಬ್ಬಾಳ ಗ್ರಾಮದಲ್ಲಿ ಒಟ್ಟು 8 ಜನ ಅಕ್ರಮ ಸಾರಾಯಿ ಮಾರಾಟ ಮಾಡ್ತಿದ್ದಾರೆ. ಮನೆಯಲ್ಲಿ ಇದ್ದ ಗ್ಯಾಸ್ ಸಿಲಿಂಡರ್ ಟ್ಯಾಂಕ್, ಅಕ್ಕಿ, ಸೈಕಲ್, ಮನೆಯಲ್ಲಿ ಇದ್ದ ಇತರೆ ವಸ್ತುಗಳನ್ನ ಮಾರಾಟ ಮಾಡಿ ಸಾರಾಯಿ ಚಟಕ್ಕೆ ಬಿದ್ದಿದ್ದು ನಮ್ಮ ಮಕ್ಕಳು ಮತ್ತು ಗಂಡಂದಿರು ಅಂತ ಮಹಿಳೆಯರ ಆಕ್ರೋಶ. ಮಹಿಳೆಯರಿಗೆ ಬರುವ ಸರ್ಕಾರದ 2000 ಹಣ ಕೂಡ ಈ ಕುಡುಕರಿಗೆ ಸಾಕಾಗುತ್ತಿಲ್ಲ. ಇದು ಹೀಗೆ ಮುಂದುವರೆದ್ರೆ ಸ್ವತಃ ನಾವೇ ಮಹಿಳೆಯರು ಸಂತೆ ಬುಟ್ಟಿಯಲ್ಲಿ ಸಾರಾಯಿ ಪ್ಯಾಕೆಟ್ ಇಟ್ಟುಕೊಂಡು ಹೆಬ್ಬಾಳ್ ಮುಖ್ಯ ಬೀದಿಯಲ್ಲಿ ಕುಳಿತುಕೊಳ್ತೀವಿ ಅಂತ ಎಚ್ಚರಿಕೆ ನೀಡಿದ್ದಾರೆ. ಅಬಕಾರಿ ಅಧಿಕಾರಿಗಳಿಗೂ ಹಾಗೂ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಹಲವಾರು ಬಾರಿ ಮನವಿ ಮಾಡಿಕೊಂಡ್ರೂ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ. ಇದಕ್ಕೆ ಕಾರಣ ಏನು ಎನ್ನುವುದು ಮಹಿಳೆಯರ ಪ್ರಶ್ನೆ. ವರದಿಗಾರರು ವಿಡಿಯೋ ಮಾಡಲು ಮುಂದಾದಾಗ ಪೊಲೀಸರಿಗೆ ಫೋನ್ ಮಾಡ್ತೀವಿ, ಅಬಕಾರಿಯವರಿಗೆ ಫೋನ್ ಮಾಡ್ತೀವಿ ಅಂತಾರೆ ಈ ಸಾರಾಯಿ ಮಾರಾಟ ಮಾಡೋರು. ಇಲ್ಲಿ ಎಲ್ಲವೂ ಉಲ್ಟಾ ನಡೀತಾ ಇದೆ. ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಗ್ರಾಮದ ಸದಸ್ಯರನ್ನ ಕರೆಸಿ ವಾರ್ನಿಂಗ್ ಮಾಡಿದ ಮಹಿಳೆಯರು. ಇದೇ ಸಂದರ್ಭದಲ್ಲಿ ಓರ್ವ ಮಹಿಳೆ ಕಣ್ಣೀರಿಟ್ಟು ಸಾರಾಯಿ ಮಾರಾಟ ಮಾಡುವವರ ವಿರುದ್ಧ ಹಿಡಿ ಶಾಪ ಹಾಕಿದ ಪ್ರಸಂಗವೊಂದು ಕಂಡು ಬಂದಿತು. ನಂತರ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹೆಬ್ಬಾಳ್ ಗ್ರಾಮದಲ್ಲಿ ಇಂದಿನಿಂದ ಸಾರಾಯಿ ಮಾರಾಟ ಮಾಡೋದನ್ನ ಬಂದ್ ಮಾಡಬೇಕು ಅಂತ ಹೇಳಿದ್ದಾರೆ.
ಇದು ನೊಂದವರ ಧ್ವನಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada, Hukkeri.
ಹಾಂ, ಯಾರೆಲ್ಲ ಮಾರತ್ತಾರ ಮತ್ತೆ?
ಹೊರಗೆ ಮಂದಿ ಮಾರಕ, ನಾವು ಮಾರಕ.
ಹೊರ ಮಂದಿ ಯಾರು ಮಾರ್ತಾರ?
ಹೊರಗೆ ಮಾರತ್ತಾರ.
ಹೇಳಲ್ಲ, ಯಾರು ಮಾರ್ತಾರ? ಹೆಸರು ಹೇಳಲ್ಲ ಅವ್ರು.
ನಂಬರ್ ಕೊಡ್ತಾರಂತ ಇಲ್ಲಿ ಕೊಡ್ರಲ್ಲ, ಫೋನ್ ಹಚ್ತೀರಿ?
ಹಚ್ತಾರ್ರಿ ಫೋನ, ಎಕ್ಸ ಹಚ್ತಾರ.
ಹ್ಞೂ, ಹಚ್ರಿ.
ಯಾರು ಕೊಡ್ರಿ? ಹಾಂ.
ಎಲ್ಲ ತಗೋರಿ.
ಹಿಂದಿನ ದಿವ್ಸ ಕೇಸ್ ಆಗತ್ತ, ಮರುದಿವ್ಸ ನಾವು ಜರ ಮುಂದೆ ಹೋಗ್ತಿದ್ವಿ ಅಂದ್ರೆ ನಮ್ಮ ಹೆಬ್ಬಾಳವ್ರ ಹೆಸರು ಕೆಡ್ತದೆ. ನಾವ್ ಯಾಕೆ ಮುಚ್ಚಾಕಿದೆವು? ನಮ್ಮ ಹುಡುಗಿಗೆ ಬೇಕಂತ ಮುಚ್ಚಾಕಿದ್ದೇವೆ. ಅವ್ರು ಬಂದ್ ಮಾಡ್ಲಿಲ್ಲ ಅಂದ್ರೆ ರೀ, ಎಕ್ಸೈಸ್ ಡಿಪಾರ್ಟ್ಮೆಂಟ್ನವ್ರು ನಮಗ ಲೈಸೆನ್ಸ್ ಕೊಡ್ಲಿ. ಒಂದ್ ಹುಡುಗರಿ ಕುಡಿದು ಬಿದ್ದಿರ್ತಾರೆ ರೋಡ್ ಮ್ಯಾಗ.
ಹಾಂ ರೀ.
ಅವ್ರ ಹುಡುಗ
ನಮ್ಮ ಊರಾಗಿದ್ದಾರಲ್ಲ, ತಗೊಂಡು ಹೋದ್ರಿ.
ಎಕ್ಸಾಮ್ ಹೋಗುದಿಲ್ಲ ನಾವು.
ಎಲ್ಲಿ ಯಾವಾಗ
ಮಕ್ಕಳೆಲ್ಲ ಹಾಳಾಗತ್ತವ್ರಿ, ದೊಡ್ಡವ್ರು ಹಾಳಾಗೋದಿಲ್ಲ, ಮಕ್ಕಳು ಅಷ್ಟು ಹಾಳ.
ಎಷ್ಟ್ ಅಸಹ್ಯ ಏನಿದೆ? ಸರಸ್ವತಿ ಲಕ್ಷ್ಮಿ ಬರ್ಕೊಂಡು ಹೋಗಿ. ಹಂಗಲ್ಲೇ ಹಂಗಲ್ಲೇ ಅವ್ ಕುಡ್ಕೋತ ಹೋಗೋಣ, ಅತ್ತಂಗ ದುಡ್ಡು ಹಾಕೋಕಾಗಿಲ್ಲ ಅವರು. ಯಾರು ಯಾವ ಥರದ ಏನ್ ಮದುವೆ ಆಗೈತಿ ಯಾವ ಥರ ಅಂತ ಕುಡ್ತಾರಂತಾರು, ಹೆಣ್ಣು ಒಯ್ಯಂಗಿಲ್ಲ. ಗಂಡು ಹುಡುಗರಿಗೆ ಹೆಣ್ಣು ಕೊಡಂಗಿಲ್ಲ. ಇವ್ರು ಜನ ಮೇಲೆ ಆಗಿದಾವ, ಮಾರೋರು ಜನ ಮೇಲೆ ಆಗಿದಾವ, ಹೆಂಡ್ರಾಗಿದಾವ, ಮಕ್ಕಳಾಗಿದಾವ, ಮೊಮ್ಮಕ್ಕಳಾಗಿದಾವ, ಅವ್ರಿಗೇನ್ ಚಿಂತೆ? ಹಾಳಾಗಿ ಹೋಗ್ಲೇನ ಅವ್ರ ಹೆಸರು ಯಾರು ಕೆಡ್ಸ್ಕೋಬೇಡ್ರಿ ನೋಡಪ್ಪ.
ಈ ವಿಷಯ ಏನೈತಲ್ಲ, ಅಪ್ಲಿಕೇಶನ್ ಬರ್ಕೊಡ್ರಿ. ನಾವಿದ್ದವರು ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಮತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೂ ಗ್ರಾಮ ಸಭೆ ಠರಾವ್ ಹಾಕಿ ಕೊಡ್ತೀವಿ, ಆಯ್ತ್ರಿ. ಆಮೇಲೆ ಆದಷ್ಟು ನಾವು ಕಂಪ್ಲೀಟ್ಲಿ ಇದನ್ನ ಕ್ಲೋಸ್ ಮಾಡೋಣ್ರಿ. ಯಾಕಂದ್ರೆ ಕೋಶಿ ಒಳಗೂ ನಾನೇ ಇದ್ದೆ ರೀ, ಅವಾಗೂ ನಾನು ಅಪ್ಲಿಕೇಶನ್ ತೊಗೊಂಡಿದ್ದೆ. ಆಮೇಲೆ ಇವ್ರು ರವಿ ಕಾಂಬ್ಳೆ ಸರ್ ಒಂದು ಎಫರ್ಟ್ ಅವ್ರ ಸಲುವಾಗಿನ ಅವರು ಬಂದು ಅಪ್ಲಿಕೇಶನ್ ಕೊಡ್ಸಿದ್ರಿ ಮತ್ತು ಬೈಟು ಪಬ್ಲಿಕ್ ತೊಗೊಂಡಿದ್ರಿ ನೀವು ಅವಾಗ. ಅದನ್ನೆಲ್ಲ ಮಾಡಿ ಅವರು ಎಕ್ಸೈಸ್ ಡಿಪಾರ್ಟ್ಮೆಂಟಿಗೂ ಕೊಟ್ಟಿದ್ರು, ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಕೊಟ್ಟಿದ್ರು. ಅದ್ರ ಸಲುವಾಗಿ ಅದು ಕಂಪ್ಲೀಟ್ಲಿ ಕ್ಲೋಸ್ ಆಗೋಕ್ಕೆ ಅವರು ಒಂದು ಕಾರಣೀಭೂತರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಸಲುವಾಗಿ ಈ ಒಂದು ಹೆಬ್ಬಾಳ ಗ್ರಾಮ ಪಂಚಾಯತಿ ಒಳಗ ಹೆಂಗೈತ್ರಿ, ಹೆಬ್ಬಾಳ ಮೊದಲಿಂದನೂ ಶಿಕ್ಷಣಕ್ಕೆ ಮಹತ್ವವನ್ನ ಪಡೆದೈತೆ, ನಮಗೂ ಗೊತ್ತೈತೆ ಎಲ್ಲಾನು. ಎಷ್ಟು ಜನ ಟೀಚರ್ಸ್ ಹೊರಗೆ ಬಿದ್ದಾರಲ್ರಿ.
ಫೋರ್ತ್ ಕಾಲೇಜ್ ಓಪನ್ ಆದಾಗಿಂದ ಎಲ್ಲ ಹೆಬ್ಬಾಳ ಗ್ರಾಮ ಪಂಚಾಯತಿಯಿಂದ.
ಹೌದ್ರಿ, TCH ಕರೆದು ಎಲ್ಲಾರು ಶಿಕ್ಷಕರಾಗ್ಯಾರ.
ಅದಕ್ಕ ನಾವು ಅದ ಸ್ಟೇಟಸ್, ಅದ ಇದನ್ನ ಸ್ಥಿತಿಗತಿಯನ್ನ ಇಟ್ಕೊಂಡ್ ಹೋಗೋಣಂತ್ರಿ. ಎಜುಕೇಶನ್ಗ ಮುಖ್ಯವಾಗಿ ಮಹತ್ವವನ್ನು ಕೊಡೋಣ್ರಿ.
ಆದ್ಯತೆ ಕೊಡ್ರಿ.
ಅದಕ್ಕ ನಾವ SC ST ಒಳಗ ಕಂಪ್ಯೂಟರ್ ತರಬೇತಿ ಎಲ್ಲಾನು ಕೊಡ್ಸ್.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.